ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ವಕೀಲರ ದಿನಾಚರಣೆಯನ್ನು ಆಚರಣೆ ಮಾಡಲಾಯಿತು. ನ್ಯಾಯಾಲಯದ ಆವರಣದಲ್ಲಿ ನ್ಯಾಯವಾದಿಗಳ ಸಂಘದ ಅಧ್ಯಕ್ಷ ಡಿಎಂ ಜತ್ತಿ ಅವರ ನೇತೃತ್ವದಲ್ಲಿ ಕಾರ್ಯಕ್ರಮ ಜರುಗಿತು. ಪ್ರಧಾನ ಹಿರಿಯ ದಿವಾನಿ ನ್ಯಾಯಾಧೀಶರಾದ ಕವಿತಾ ಎಸ್ ಉಂಟೋಡಿ, ಹೆಚ್ಚುವರಿ ಹಿರಿಯ ದಿವಾನಿ ನ್ಯಾಯಾಧೀಶರಾದ ರಾಜಶೇಖರ್ ಎಸ್ ಹರಸೂರ್, ತಾಲೂಕಾ ಕಾನೂನು ಸೇವಾ ಸಮಿತಿ ಸದಸ್ಯ ಕಾರ್ಯದರ್ಶಿ ಮತ್ತು ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ಅರ್ಷದ್ ಎ ಅನ್ಸಾರಿ, ನ್ಯಾಯವಾದಿ ಸಂಘದ ಅಧ್ಯಕ್ಷ ಡಿಎಂ ಜತ್ತಿ, ಹಿರಿಯ ನ್ಯಾಯವಾದಿ ಎನ್ಎಸ್ ದೇವರವರ್ ಸೇರಿದಂತೆ ವೇದಿಕೆ ಮೇಲಿನ ಗಣ್ಯರು ಮಾಜಿ ರಾಷ್ಟ್ರಪತಿ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ತದನಂತರ ಹೆಚ್ಚುವರಿ ಹಿರಿಯ ದಿವಾನಿ ನ್ಯಾಯಾಧೀಶರಾದ ರಾಜಶೇಖರ್ ಎಸ್ ಹರಸೂರ್ ಅವರು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ವಕೀಲ ವೃತ್ತಿ ಶ್ರೇಷ್ಠವಾಗಿದ್ದು, ಸಮಾಜದಲ್ಲಿ ನೊಂದವರಿಗೆ ನ್ಯಾಯ ಒದಗಿಸುವುದು ಪುಣ್ಯದ ಕೆಲಸವಾಗಿದೆ ಅಂತ ಹೇಳಿದರು. ಹಿರಿಯ ನ್ಯಾಯವಾದಿ ಎಸ್ ಎಸ್ ದೇವರವರ್ ಉಪನ್ಯಾಸಕರಾಗಿ ಹಲವು ವಿಷಯಗಳನ್ನು ಹಂಚಿಕೊಂಡರು. ವಕೀಲರು ತಮ್ಮ ಕಕ್ಷಿದಾರರಿಗೆ ನ್ಯಾಯ ಒದಗಿಸುವ ಜೊತೆಗೆ ಸಮಾಜದ ಸಮಸ್ಯೆಗಳಿಗೆ ಧ್ವನಿಯಾಗಬೇಕು. ಧ್ವನಿಯಾದಾಗ ವಕೀಲ ವೃತ್ತಿಗೆ ಇನ್ನಷ್ಟು ಮಹತ್ವ ಬರುತ್ತದೆ ಅಂತ ಹೇಳಿದರು. ಸಂದರ್ಭದಲ್ಲಿ ಜಮಖಂಡಿ ನ್ಯಾಯವಾದಿಗಳ ಸಂಘದ ಪದಾಧಿಕಾರಿಗಳು ಮತ್ತು ಸದಸ್ಯರು ಉಪಸ್ಥಿತರಿದ್ದರು. ಹಿರಿಯ ನ್ಯಾಯವಾದಿ ಜಿಐ ಜಳಕಿ ಅವರು ಪ್ರಾಸ್ತಾವಿಕವಾಗಿ ಮಾತುಗಳನ್ನಾಡಿದರೆ, ನ್ಯಾಯವಾದಿಗಳ ಸಂಘದ ಅಧ್ಯಕ್ಷ ಡಿಎಂ ಜತ್ತಿ ಸ್ವಾಗತವನ್ನು ಮಾಡಿದರು. ರಾಜೇಶ್ವರಿ ಉಮದಿ ಪ್ರಾರ್ಥನೆ ಗೀತೆ ಹಾಡಿದರು. ನ್ಯಾಯವಾದಿ ಜಗದೀಶ್ ಕೌಜಲ್ಗಿ ಕಾರ್ಯಕ್ರಮವನ್ನು ನಿರೂಪಿಸಿದರೆ, ನ್ಯಾಯವಾದಿ ಅಕ್ಷಯ್ ಬಾಡ್ಗಿ ಅವರು ಕಾರ್ಯಕ್ರಮದಲ್ಲಿ ವಂದನಾರ್ಪಣೆಯನ್ನು ಮಾಡಿದರು.
ಆಗಿರ್ತಕ್ಕಂಥ ಅನ್ಸಾರಿ ಸಾಹೇಬರೇ, ನಮ್ಮ ಸಂಘದ ಅಧ್ಯಕ್ಷರೇ, ಎಲ್ಲ ಹಿರಿಯ ವಕೀಲರೇ ಮತ್ತು ಎಲ್ಲ ಪ್ರಾಸ್ತಾವಿಕವಾಗಿ ಮಾತುಗಳನ್ನು ಹೇಳಿದರು. ಸಾಹೇಬರು ಕೂಡ ಅಷ್ಟೇ ಅರ್ಥಪೂರ್ಣವಾಗಿ ವಕೀಲರು ಅಷ್ಟ ಶೀಲಗಳನ್ನು ಹೇಳಿದರು. ವಾಸ್ತವವಾಗಿ ನಾವು 3ನೇ ಡಿಸೆಂಬರ್ ಆಚರಣೆ ಮಾಡಬೇಕಾಗಿತ್ತು.
ವಕೀಲ ವೃತ್ತಿ ಯಾವ ರೀತಿ ಇರಬೇಕು? ನಮ್ಮ ಆಕ್ಟ್ ಒಳಗ ಅದ, ಅಡ್ವೊಕೇಟ್ ಆಕ್ಟ್, ಪಂಚಶೀಲ ಆಫ್ ಅಡ್ವೊಕಸಿ. ಈ ಪಂಚಶೀಲ ಆಫ್ ಅಡ್ವೊಕಸಿ ಅಂದ್ರೆ ಏನು? ನಾವು ಕೆಲವೊಂದು ಮುಖ್ಯಾಂಶಗಳನ್ನು ನಮ್ಮ ಜೀವನದಲ್ಲಿ, ನಮ್ಮ ವೃತ್ತಿಯೊಳಗಾಗಲಿ ಪಾಲಿಸಬೇಕು ಅನ್ನುವಂಥದ್ದು ವಿಷಯಗಳು. ಪ್ರಥಮವಾಗಿ ನಾವು ರಾಷ್ಟ್ರಕ್ಕೆ ಗೌರವ ಕೊಡಬೇಕು. ಕೆಲವೊಂದು ರಾಷ್ಟ್ರದ ವಿಷಯದೊಳಗ ಹಿಂದ್ಕಿನ ನಮ್ಮ ಸಂವಿಧಾನದೊಳಗೆ ಬರ್ತಾವ ಕೆಲವೊಂದು ಉದಾಹರಣೆಗಳು. ರಾಷ್ಟ್ರಕ್ಕೆ ಮಾನ್ಯತೆ ಕೊಡದೆ ಏನಾದರೂ ಒಂದು ಮಾತಾಡಬೇಕು, ರಾಷ್ಟ್ರದ್ರೋಹ ಅಂತ. ಇದನ್ನ ನಾವು ನಮ್ಮ ವಕೀಲ್ ವೃತ್ತಿಯೊಳಗೆ ರಾಷ್ಟ್ರಕ್ಕೆ ನಾವು ಮೊದಲ ಗೌರವವನ್ನು ಕೊಡಬೇಕು. ರಾಷ್ಟ್ರದ ವಿರುದ್ಧ ಯಾವುದೇ ಒಂದು ಹೇಳಿಕೆ ಕೊಡೋದಾಗ್ಲಿ, ಏನಾದರೂ ಮಾತಾಡೋದಾಗ್ಲಿ, ಸಮಾಜದೊಳಗಾಗ್ಲಿ, ಪತ್ರಿಕಾ ಇದ್ರೊಳಗಾಗಲಿ, ಪತ್ರಿಕೆ ಒಳಗಾಗಲಿ ಪ್ರಕಟಣೆ ಮಾಡೋದು ಒಂದು ಹುಚ್ಚು ಪ್ರಚೋದನೆ ಅಂತಾನೆ. ಆ ರೀತಿ ಆಗದೆ ನಮ್ಮ ವಕೀಲ ವೃತ್ತಿ ಒಳಗ ನಾವು ಪ್ರಥಮವಾಗಿ ರಾಷ್ಟ್ರಕ್ಕೆ ಗೌರವ ಕೊಡಬೇಕು.
ನಾನು ತಿಳ್ಕೊಂಡಂತೆ ಮತ್ತು ಇಲ್ಲಿ ವೇದಿಕೆ ಮೇಲೆ ಕೂತಿರ್ತಕ್ಕಂಥ, ವೇದಿಕೆ ಮುಂಭಾಗದಲ್ಲಿ ಕೂತಿರ್ತಕ್ಕಂಥ ಎಲ್ಲ ಹಿರಿಯ ವಕೀಲರು, ನಿಮ್ಮಂಥ ಹಿರಿಯ ವಕೀಲರಿಂದ ನಾನು ಕಲಿತು, ನಾನು 2005ರಲ್ಲಿ ನಾನು ವಕೀಲನಾದಾಗ, ನಾನು ಬಾರ್ ಅಸೋಸಿಯೇಷನಲ್ಲಿ ಮೆಂಬರ್ಶಿಪ್ ತೊಗೊಂಡು ಆಫೀಸಿಗೆ ಜಾಯಿನ್ ಆಗಿ, ನಾವು ಹಿರಿಯ ವಕೀಲರಿಂದ, ನಾವು ಹಿರಿಯ ವಕೀಲರ ಜೊತೆ ಹೇಗಿರಬೇಕು, ಹಿರಿಯ ವಕೀಲರು ಬಂದರೆ ನಾವು ಹೇಗೆ ಸೈಡಲ್ಲಿ ನಿಂತ್ಕೋಬೇಕು, ಕೋರ್ಟ್ ಹಾಲಲ್ಲಿ ನಾವು ಕೂತಾಗ ಹಾರ್ಶು ಟೇಬಲ್ ಸುತ್ತ ನಾವು ಕೂತ್ಕೊಂಡಾಗ ಯಾರಾದರೂ ಸೀನಿಯರ್ಸ್ ಬಂದರೆ ನಾವು ಹೇಗೆ ಎದ್ದು ನಿಂತು ಸರ್ ಕೂತ್ಕೊಳ್ಳಿ ಸರ್ ಅಂತೇಳಿ ಅವ್ರಿಗೆ ನಾವು ಹೇಗೆ ಮರ್ಯಾದೆ ಕೊಡಬೇಕು ಅನ್ನೋದನ್ನು ನಮ್ಮ ಸೀನಿಯರ್ ನಮ್ಗೆ ಕಲಿಸಿದ್ದಾರೆ. ಅಂಥ ಸೀನಿಯರ್ಗಳು ಇಲ್ಲೂ ಇದ್ದಾರೆ. ಎಲ್ಲ ಅಂಥ ಸೀನಿಯರ್ಗಳು ಕಲಿಸಿರುವಂಥದ್ದನ್ನು, ಅವರು ಕಲಿಸಿರೋದ್ರಲ್ಲಿ ಕಿಂಚಿತ್ತನ್ನು ನಾನು ತಿಳ್ಕೊಂಡಿರುವಂಥದ್ದನ್ನು ಕೆಲವು ಕೆಲವು ವಿಚಾರಗಳನ್ನು ತಮ್ಮೊಂದಿಗೆ ನಾನು ಶೇರ್ ಮಾಡಲಿಕ್ಕೆ ಇಷ್ಟಪಡ್ತೇನೆ. ತಾವೆಲ್ಲರೂ ತಮ್ಮ LLB ಶಿಕ್ಷಣದಲ್ಲಿ, ನೀವು LLB degree ಮಾಡುವಾಗ ತಾವೆಲ್ಲ ಓದಿರ್ತೀರಿ, legal language and legal writing ಅಂತ ಒಂದು ಸಬ್ಜೆಕ್ಟ್ ಇತ್ತು ತಾನೆ? ಅಲ್ಲಿ 7 ಲ್ಯಾಂಪ್ಸ್ ಆಫ್ ಅಡ್ವೊಕೇಸಿ ಅಂತ ಬರ್ತಿತ್ತು. ಈಗ ಒಂದು 8th lamp ಒಂದು ಸೇರಿಸಿದ್ದಾರೆ ಅದಕ್ಕೆ. 7 ಲ್ಯಾಂಪ್ಸ್ ಆಫ್ ಅಡ್ವೊಕೇಸಿ ಎಷ್ಟು ನಮ್ಮ ಲೈಫಲ್ಲಿ, ಅಂದ್ರೆ ಅಡ್ವೊಕೇಟ್ ಲೈಫಲ್ಲಿ ಎಷ್ಟು ಇಂಪಾರ್ಟೆನ್ಸ್ ಇದೆ ಅದ್ರದ್ದು. ಆ 8 ಲ್ಯಾಂಪ್ಸ್ ಏನಿದೆ, ನಾವು ಕರೆಕ್ಟಾಗಿ ಅದನ್ನು ತಿಳ್ಕೊಂಡು ಪ್ರಾಮಾಣಿಕವಾಗಿ ನಾವು ಯಾರಿಗೂ ಅದನ್ನು ಪ್ರಿಟೆಂಡ್ ಮಾಡಿ, ನಾವು ಯಾರಿಗೆ ಸಿನಿಮ್ಯಾಟಿಕ್ ಆಗಿ ಡ್ರಮ್ಯಾಟಿಕ್ ಆಗಿ ಅದನ್ನು ತೋರಿಸ್ಬೇಕಂತ ಅವಶ್ಯಕತೆ ಏನಿಲ್ಲ. ನಾವು ಯಾರಿಗೂ ನಾವು ಒಳ್ಳೆಯವರು ಅಂತ ಪ್ರೂವ್ ಮಾಡುವಂತ ಅವಶ್ಯಕತೆನೂ ಇಲ್ಲ. ನಾವು ನಮ್ಮ ಅಂತರಾತ್ಮಕ್ಕೆ ನಾವು ಇಂಟ್ರೋಸ್ಪೆಕ್ಷನ್ ಮಾಡ್ಕೊಂಡಾಗ ನಾವು ಒಳ್ಳೆಯವರು ಇದ್ದೀವಿ ಅಂತ ನಮಗನ್ಸಿದ್ರೆ ಸಾಕು. ಆ 7 lamps of advocacy, 8 lamps, 8 ನಾನು ಸಾರಿ 7 lamps of advocacy ಅಂತ ಬಂದಾಗೆಲ್ಲ ಒಂದು 8 ಒಂದು ಸೇರಿಸ್ಕೊಂಡ್ರೆ ನಾನು 8 lamp of advocacy ಏನು ಅನ್ನೋದನ್ನು ನಾನು ನಿಮ್ಗೆ ಹೇಳ್ತೇನೆ. ಅದಕ್ಕೆ ಈ 7 ಲ್ಯಾಂಪ್ಸ್ ಆಫ್ ಅಡ್ವೊಕೇಸಿ ಇದರಲ್ಲಿ ಮೊಟ್ಟ ಮೊದಲಿಗೆ ಬರುವಂಥದ್ದು ಆನೆಸ್ಟಿ. ಆನೆಸ್ಟಿ. ನಾವು ವಕೀಲರಾದ ಆಗಿರುವಂಥವ್ರು, ನಾವು ನಮ್ಮ ಪ್ರೊಫೆಷನ್ಗೆ, ನಾವು ನಮ್ಮ ಪ್ರೊಫೆಷನ್ಗಿಂತ ಮುಂಚೆ ನಮ್ಮ ಅಂತರಾತ್ಮಕ್ಕೆ ನಾವೆಷ್ಟು ಪ್ರಾಮಾಣಿಕರಾಗಿದ್ದೀವಿ ಅನ್ನೋದು ಮುಖ್ಯ ಆಗುತ್ತೆ. ನಾವು ಪ್ರಾಮಾಣಿಕತೆಯನ್ನ ಅದನ್ನು ತೋರಿಸುವಂಥದ್ದಲ್ಲ, ಅದು ನಮ್ಮ ನಡೆ ನುಡಿಯಲ್ಲಿ ಅದು ಕಾಣಿಸುತ್ತೆ. ಅದಕ್ಕೆ ನಮ್ಮ the Honourable Chief Justice of India, former Chief Justice of India Kapadia ಅವರು ಹೇಳ್ತಾರೆ, advocate is a jack of master of none ಅಂತ ಹೇಳ್ತಾರೆ. Jack of all master of none ಅಂತ. ಅದಕ್ಕೆ ಇನ್ನೊಬ್ರು ಯಾರೋ ಒಬ್ರು IAS officer ಒಂದು ಇಂಟ್ರಾಕ್ಷನ್ ಮಾಡುವಾಗ ಹೇಳಿರುವಂತಹ ಮಾತದು. ನಾವು ಯಾವಾಗಲೂ ನಾವೆಲ್ಲೇ ಹೇಳ್ಕೊಳ್ಬೇಕಾದ್ರೆ we are the students of law ಅಂತ ಹೇಳ್ಕೊಬೇಕು. We are the students of law. ಯಾರಾದ್ರೂ ಒಬ್ರು ಬಂದು yes I am the student of English, I am the student of literature, ಈ ಥರನೇ ಹೇಳ್ಕೊಬೇಕು. I am the professor of law ಅಂತ ಹೇಳ್ಕೊಂಡ್ರೆ ಅವ್ನು ಹೋಗ್ಬಿಟ್ಟ ಅಂತ ಅರ್ಥ ಅಲ್ಲಿಗೆ.
ಏನೋ ಅಡ್ವೊಕೇಟ್ಸ್ ಆ್ಯಕ್ಟ್ನಲ್ಲಿ ಮತ್ತು ಪ್ರೊಫೆಷನಲ್ ಎಥಿಕ್ಸ್ ಬಗ್ಗೆ ಏನೋ ಓದಿರ್ತೀರಿ. ಎಲ್ಲರಿಗೂ ಗೊತ್ತಿರ್ತಾವೆ ತತ್ವಗಳು, ಫಿಲಾಸಫಿಗಳು ಇವೆಲ್ಲ. ಆದರೆ ಮನುಷ್ಯ ಆ ರೀತಿ ಇರುವುದಿಲ್ಲ. ಇವತ್ತು ನಾವು ದಿನಾಚರಣೆಯನ್ನು ಆಚರಿಸ್ಕೊಳ್ಳಿಕ್ಕೆ ವಿಶೇಷವಾಗಿ ಆಯ್ಕೆ ಮಾಡಿಕೊಂಡಿರ್ತಕ್ಕಂಥದ್ದು ನಮ್ಮ ಭಾರತ ರತ್ನ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರ ದಿನಾಚರಣೆ. ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ಸುಮಾರು 140 ವರ್ಷಗಳ ಹಿಂದೆ ಅಲ್ಲಿಯ ಉತ್ತರ ಭಾರತದ ಒಂದು ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿ, ಅವರು ವಿದ್ಯಾಭ್ಯಾಸವನ್ನ ಪಾಟ್ನಾದಲ್ಲಿ ಮಾಡಿ, ಕಲ್ಕತ್ತಾದಲ್ಲಿ MA economics ಮಾಡಿ, ಅಲಹಾಬಾದ್ನಲ್ಲಿ LLM ಮತ್ತು PhD ಕೂಡ ಅಲಹಾಬಾದ್ ಯೂನಿವರ್ಸಿಟಿಯಿಂದ ಮಾಡಿ, ಅವರು ವಕೀಲ ವೃತ್ತಿಯನ್ನು ಬಿಹಾರ್ ಮತ್ತು ಒಡಿಶಾದಲ್ಲಿ ಪ್ರಾರಂಭ ಮಾಡಿದರು. ತಮಗೆಲ್ಲ ಬಹುತೇಕ ಇತಿಹಾಸ ವಿದ್ಯಾರ್ಥಿಗಳು ಗೊತ್ತಿರ್ತಕ್ಕಂಥ ರಾಜೇಂದ್ರ ಪ್ರಸಾದ್ ಅವರು ಗಾಂಧೀಜಿಯವರ ಜೊತೆಗೇನೆ ಸಾಕಷ್ಟು ಹೋರಾಟದಲ್ಲಿ ಭಾಗವಹಿಸಿರ್ತಕ್ಕಂಥವ್ರು. ಅವ್ರ ಜೊತೆಗೆ ಚಂಪಾರಣ್ಯ ಅಂತಕ್ಕಂಥ ಹೋರಾಟದಿಂದ ಪ್ರಾರಂಭ ಮಾಡಿ 42ರ ಕ್ವಿಟ್ ಇಂಡಿಯಾ ಚಳವಳಿಯವರೆಗೂ ಕೂಡ ಅವರು ತಮ್ಮ ಸಕ್ರಿಯವಾಗಿ ಸ್ವತಂತ್ರ ಈ ಒಂದು ಚಳವಳಿಯಲ್ಲಿ ಭಾಗವಹಿಸಿ ಹಲವಾರು ಬಾರಿ ಹಲವಾರು ವರ್ಷಗಳ ಕಾಲ ಅವರು ಜೈಲನ್ನು ಅನುಭವಿಸಿರ್ತಕ್ಕಂಥವ್ರು.